ಕಂದಾಯ ಇಲಾಖೆ ವತಿಯಿಂದ 1,000 ಭೂಮಾಪಕರಿಗೆ ಪರವಾನಗಿ ಪ್ರಮಾಣಪತ್ರ ನೀಡುವ ಕಾರ್ಯಕ್ರಮವನ್ನು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಉದ್ಘಾಟಿಸಿದರು. ಈ ವೇಳೆ ಶಾಸಕ ರಿಜ್ವಾನ್ ಅರ್ಷದ್, ಪರಿಷತ್ ಸದಸ್ಯರು, ಕಂದಾಯ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಳಿಕ ಕೃಷ್ಣ ಬೈರೇಗೌಡ ಭೂಮಾಪಕರಿಗೆ ಪರವಾನಗಿ ಪತ್ರ ಹಾಗೂ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಲ್ಯಾಪ್ಟಾಪ್ ವಿತರಣೆ ಮಾಡಿದರು.
ಲೈಸೆನ್ಸ್ ಸರ್ವೇರಿಗೆ ಅಪಾಯಿಂಟ್ಮೆಂಟ್
ಬಳಿಕ ಅವರು, ರಾಜ್ಯದ ಜನರಿಂದ ವಿವಿಧ ಕೆಲಸಗಳಿಗಾಗಿ ಸರ್ಕಾರಕ್ಕೆ ಬರುವ ಅರ್ಜಿಗಳಲ್ಲಿ ಶೇಕಡಾ 30ರಷ್ಟು ಕಂದಾಯ ಇಲಾಖೆಗೆ ಬರುತ್ತವೆ. ಜನರು ಕಂದಾಯ ಇಲಾಖೆಯ ಜೊತೆಗೆ ಒಂದಲ್ಲ ಒಂದು ಕೆಲಸಕ್ಕಾಗಿ ಅವಲಂಬಿತರಾಗಿರುತ್ತಾರೆ. ಹೀಗಾಗಿ ಇಲಾಖೆಯ ಕೆಲಸಗಳಿಗೆ ದುಪ್ಪಟ್ಟು ವೇಗ ನೀಡಲು ಆಧುನೀಕರಣ, ಡಿಜಿಟಲೀಕರಣಗೊಳಿಸುವ ಕೆಲಸಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತಿದೆ ಎಂದು ತಿಳಿಸಿದರು. ರಾಜ್ಯದಲ್ಲಿ 3 ಕೋಟಿ 90 ಲಕ್ಷ ಜಮೀನುಗಳನ್ನು ಹೊಂದಿದ ಭೂ ಮಾಲೀಕರಿದ್ದರೂ ಕೇವಲ 1 ಕೋಟಿ 87 ಲಕ್ಷ ಸರ್ವೆ ನಂಬರ್ಗಳಿವೆ. ಇನ್ನೂ 1 ಕೋಟಿ ಮಾಲೀಕರ ಭೂಮಿಗಳಿಗೆ ಪ್ರತ್ಯೇಕ ಸರ್ವೆ ನಂಬರ್ಗಳಿಲ್ಲ. ಇದರಿಂದ ಭೂವ್ಯಾಜ್ಯ, ಒತ್ತುವರಿ, ಭೂ ಕಬಳಿಕೆ, ವಂಚನೆ ಪ್ರಕರಣಗಳು ಹಾಗೂ ಕಚೇರಿಗಳಿಗೆ ಸುತ್ತುವವರ ಸಂಖ್ಯೆ ಹೆಚ್ಚಾಗುತ್ತಿದೆ. ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ನಿರ್ಧರಿಸಿದ್ದು ನೇಮಕಾತಿಗೆ ವೇಗ ನೀಡಲಾಗಿದೆ ಎಂದು ಸಚಿವರು ತಿಳಿಸಿದರು. ಕಂದಾಯ ಇಲಾಖೆಯ ಮಾನವ ಸಂಪನ್ಮೂಲಗಳನ್ನು ಹೆಚ್ಚಿಸುವ ಮೂಲಕ ಕೆಲಸಕ್ಕೆ ವೇಗ ನೀಡಲು ಮುಂದಿನ ಒಂದು ವರ್ಷದಲ್ಲಿ ಇನ್ನೂ 1,500 ಭೂಮಾಪಕರನ್ನು ನೇಮಿಸಿಕೊಳ್ಳಲಾಗುವುದು. ಜೊತೆಗೆ 27 ಭೂ ದಾಖಲೆಗಳ ಸಹಾಯ ನಿರ್ದೇಶಕರು, 364 ಸರ್ವೇಯರ್ಗಳು, ತಹಶೀಲ್ದಾರ್ಗಳ ನೇಮಕಾತಿಗೆ ಮುಖ್ಯಮಂತ್ರಿಯವರು ಒಪ್ಪಿಗೆ ನೀಡಿದ್ದು ಪ್ರಕ್ರಿಯೆ ಆರಂಭಿಸಲಾಗಿದೆ. ಕಂದಾಯ ಇಲಾಖೆಯಲ್ಲಿನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಂಡು ಜನರಿಗೆ ಸರಳವಾಗಿ ಸೇವೆ ಒದಗಿಸಲು ಹೆಚ್ಚುವರಿಯಾಗಿ 500 ಮಂದಿ ಸಿಬ್ಬಂದಿಯನ್ನು ನೇಮಕಾತಿ ಮಾಡಿಕೊಳ್ಳಲು ನಿರ್ಧರಿಸಲಾಗಿದೆ ಎಂದು ಕೃಷ್ಣ ಬೈರೇಗೌಡ ತಿಳಿಸಿದರು.
ನಾವು ನೋಡಿದಾಗ ಜನ ಅತಿ ಹೆಚ್ಚು ಅವಲಂಬನೆ ಆಗಿರ್ತಕ್ಕಂಥದ್ದು ಕಂದಾಯ ಇಲಾಖೆಯ ಮೇಲೆ. ಹಾಗಾಗಿ ಸರ್ಕಾರದಲ್ಲಿ ಕಂದಾಯ ಇಲಾಖೆ ಅಂದ್ರೆ ವಾಡಿಕೆ ಮಾತಿನಲ್ಲಿ ಒಂಥರ ಮಾತೃ ಇಲಾಖೆ, ಮದರ್ ಡಿಪಾರ್ಟ್ಮೆಂಟ್ ಅನ್ನೋ ತರ ಒಂದು ವ್ಯಾಖ್ಯಾನ ಇದೆ. ಯಾಕೆಂದ್ರೆ ಅಷ್ಟು ಕೆಲಸ ಕಾರ್ಯಗಳಿಗೆ ಜನ ನಮ್ಮ ಮೇಲೆ ಅವಲಂಬಿತರಾಗಿದ್ದಾರೆ.